ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ ಸ್ನೇಹಿತರೆ, ಮಾಹಿತಿ ಖಜಾನೆಯ ಇವತ್ತಿನ K-SET ಮತ್ತು ನೀಟ್ ಪರೀಕ್ಷಾ ವಿಶೇಷ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಸ್ವಾಗತ. ನಾವು ಕಳೆದ ಸಂಚಿಕೆಯಲ್ಲಿ ಊಹೆ ಮತ್ತು ಪರಿಕಲ್ಪನೆಗಳು ಈ ವಿಷಯದ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಇವುಗಳಲ್ಲಿ ಪ್ರಮುಖವಾಗಿ ಊಹೆ ಅಂದ್ರೇನು, ಪರಿಕಲ್ಪನೆಗಳು ಅಂದ್ರೇನು ಅಂತಕ್ಕಂತಹ ವಿಷಯವನ್ನು ಈಗಾಗಲೇ ನಾವು ತಿಳ್ಕೊಂಡಿದ್ದೇವೆ. ಈ ಸಂಚಿಕೆಯನ್ನು ಮುಂದುವರಿಸ್ತಾ ಮತ್ತಷ್ಟು ವಿವರವನ್ನು ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಇನ್ನು ಇವುಗಳನ್ನು ಪ್ರಮುಖವಾಗಿ ನಾವು ಸಿದ್ಧಾಂತಗಳ ಸೇತುವೆ ಅಂತ ಹೇಳ್ತೇವೆ. ಪರಿಕಲ್ಪನೆ ಮತ್ತು ಊಹೆಯನ್ನು ನಾವು ಸಿದ್ಧಾಂತಗಳ ಸೇತುವೆ ಅಂತ ಹೇಳ್ತಾರೆ. ಇದನ್ನು ಪ್ರಮುಖವಾಗಿ ಸಮಾಜಶಾಸ್ತ್ರದಲ್ಲಿ ಈ ಎಲ್ಲ ವ್ಯವಸ್ಥೆಗಳನ್ನು ಪ್ರಯೋಗಕ್ಕೆ ಒಳಪಡಿಸುವಂತೆ ಇಲ್ಲಿ ರೂಪಿಸಲಾಗುತ್ತೆ. ಪ್ರಯೋಗಕ್ಕೆ ಒಳಪಡಿಸುವ ರೀತಿಯಲ್ಲಿ ಎಲ್ಲವನ್ನು ಕೂಡ ರೂಪಿಸಲಾಗಿರುತ್ತೆ. ಅದರಿಂದ ಈ ರೂಪಕಗಳನ್ನು ನಾವು ಸಿದ್ಧಾಂತಗಳು ಅಂತ ಹೇಳ್ತೇವೆ. ಅಂದರೆ ಯಾವುದೇ ಒಂದು ಮಾಹಿತಿಯನ್ನು ಒಳಗೊಂಡಂತೆ ಒಂದು ಸಿದ್ಧಾಂತಗಳು ರೂಪುಗೊಳ್ಳಬೇಕು ಅಂದರೆ ಅವುಗಳಲ್ಲಿ ಎಲ್ಲವನ್ನು ಕೂಡ ಪ್ರಾಯೋಗಿಕ ರೂಪದಲ್ಲಿ ನಾವು ಮಾಹಿತಿಯನ್ನು ಸಂಗ್ರಹ ಮಾಡಬೇಕಾಗತ್ತೆ. ಆ ಮಾಹಿತಿಯನ್ನು ಸಂಗ್ರಹಿಸಿದಂಥ ನಂತರದಲ್ಲಿ ಬರ್ತಕ್ಕಂಥದ್ದೇ ಸಿದ್ಧಾಂತಗಳು. ಈ ಸಿದ್ಧಾಂತಗಳ ಬಗ್ಗೆ ನಾನು ಸಪ್ರೇಟ್ ನಿಮಗೆ ಕ್ಲಾಸ್ ಮಾಡ್ತೀನಿ. ಸೊ ಆವಾಗ ನಿಮಗೆ ಕಂಪ್ಲೀಟ್ ಸಿದ್ಧಾಂತಗಳ ಬಗ್ಗೆ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ನೋಡಿ, ಇದನ್ನು K-SET ಮತ್ತು ನೀಟ್ಗೆ ಮಾತ್ರ ಅಲ್ಲ, ಮುಂದಿನ ಯಾವುದೇ ಪರೀಕ್ಷೆಗಳಿಗೂ ಕೂಡ ಅನುಕೂಲ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ವಾರದಲ್ಲಿ ಒಂದು ದಿನ ನಿಮಗೆ ಮಾಹಿತಿಯನ್ನು ಸಂಗ್ರಹಿಸಿ ಕೊಡ್ತಾ ಇದ್ದೀನಿ. ಸೊ ಎಷ್ಟು ಜನ ಬಳಸ್ಕೊಳ್ತೀರಿ ಅದರ ಮೇಲೆ ನಿಮಗೆ ನಿಮ್ಮಿಷ್ಟ ಅದು. ಸೊ ಸಂಪೂರ್ಣವಾಗಿ ಈ ಕಾರ್ಯಕ್ರಮಗಳನ್ನ ಕೇಳ್ತಾ ಇರಿ.
ನಂತರದಲ್ಲಿ ಜನರಲ್ ಪೇಪರ್ ಏನಿರುತ್ತೆ, K-SET ಮತ್ತು ನೀಟಿಗೆ ಜನರಲ್ ಪೇಪರ್ ಏನಿರುತ್ತೆ ಅದ್ರ ಬಗ್ಗೆಯೂ ಕೂಡ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಒಂದೊಂದೇ ಕಾನ್ಸೆಪ್ಟನ್ನು ನಿಮಗೆ ಅರ್ಥೈಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ದೊಡ್ಡದಾದ ಸಂಚಿಕೆಗಳನ್ನು ಅಲ್ಲಿ ನಾನು ಇಪ್ಪತ್ತು ನಿಮಿಷದ ಮೇಲೆ ನನಗೆ ನಿಮಗೆ ಹೇಳೋದಕ್ಕೆ ಹೋಗಲ್ಲ. ಇಪ್ಪತ್ತು ನಿಮಿಷದ ಒಳಗಡೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ದೊಡ್ಡದಾದರೆ ಎರಡು ಮೂರು ಸಂಚಿಕೆಗಳಲ್ಲಿ ನಿಮಗೆ ಇದನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಹೀಗೆ ಈ ಪರಿಕಲ್ಪನೆಗಳು ಅಂತಕ್ಕಂಥದ್ದೇನಿದೆ, ಊಹೆ, ಈ ರೀತಿಯ ಮಾದರಿಯಿಂದ ಇದು ಸಿದ್ಧಾಂತಗಳು ರೂಪುಗೊಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಇನ್ನು ಇವುಗಳು ಪ್ರಮುಖವಾಗಿ ಕಾರ್ಯಾಚರಣೆ ಅಂತಕ್ಕಂತಹ ಆಧಾರದ ಮೇಲೆ ಸೈದ್ಧಾಂತಿಕ ರೂಪವನ್ನು ಪಡ್ಕೊಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಈ ಸೈದ್ಧಾಂತಿಕ ರೂಪಕಗಳು ನಂತರದಲ್ಲಿ ಪ್ರಾಯೋಗಿಕ ಹಂತದಲ್ಲಿ ರೂಪುಗೊಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಯಾಕಪ್ಪ ಅಂದರೆ ಈ ರೂಪಕಗಳು ಏನಿವೆ ಇವು ತಮ್ಮದೇ ಆದಂತಹ ಹೊಸ ಹೊಸ ಪರಿಕಲ್ಪನೆಗಳ ಆಧಾರದ ಮೇಲೆ ರೂಪುಗೊಳ್ತಕ್ಕಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸ್ತೇವೆ. ಯಾವುದೇ ಸಿದ್ಧಾಂತಗಳು ರೂಪುಗೊಳ್ಳುವಾಗ ಈ ರೀತಿಯ ಕಾರ್ಯಾಚರಣೆಗಳ ಮೂಲಕ ತನ್ನದೇ ಆದಂತಹ ಹೊಸ ಹೊಸ ವೈಶಿಷ್ಟ್ಯತೆಗಳನ್ನು ಪಡ್ಕೊಂಡು ಇದು ರೂಪುಗೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇನ್ನು ಪ್ರಮುಖವಾಗಿ ಸಿದ್ಧಾಂತಗಳು, ಪರಿಕಲ್ಪನೆಗಳು ಇವುಗಳಲ್ಲಿ ವ್ಯತ್ಯಾಸಗಳು ಇದ್ದೇ ಇರ್ತವೆ. ಈ ವ್ಯತ್ಯಾಸಗಳು ಇಲ್ಲದೇನೆ ಯಾವುದೇ ಕಾರಣಕ್ಕೂ ಕೂಡ ಸಿದ್ಧಾಂತಗಳಲ್ಲಿರ್ಬೋದು, ಪರಿಕಲ್ಪನೆಗಳಲ್ಲಿರ್ಬೋದು, ಅವುಗಳಿಗೆ ಪರಿಣಾಮಗಳು, ಕಾರಣಗಳ ಬಗ್ಗೆ ನಾವು ಅಧ್ಯಯನ ಮಾಡುವುದಕ್ಕೆ ಸಾಧ್ಯವಾಗಲ್ಲ. ಈಗ ಉದಾಹರಣೆಗಾಗಿ ಹಾಸನಾಂಬೆ ದೇವಿಯ ದೇವಸ್ಥಾನದಲ್ಲಿ ನಡೀತಾ ಇರ್ತಕ್ಕಂತಹ ವ್ಯವಸ್ಥೆಗಳು, ಈ ವ್ಯವಸ್ಥೆಗಳು ಯಾವ ರೀತಿಯಲ್ಲಿ ರೂಪುಗೊಂಡಿದೆ, ಇಲ್ಲಿ ಸರ್ಕಾರದ ಪಾತ್ರ ಏನಿದೆ, ಹಾಗೆ ಸರ್ಕಾರದಿಂದ ಮಾಡಿರ್ತಕ್ಕಂತಹ ವ್ಯವಸ್ಥೆಗಳಿಗೆ ಜನರ ಸ್ಪಂದನೆ ಹೇಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಅರ್ಥ ಮಾಡ್ಕೋಬೇಕು. ಯಾಕಪ್ಪ ಅಂದರೆ ಆಯಾ ಸಮುದಾಯದ ಜನರ ಆಧಾರದ ಮೇಲೆ ಹಾಗೆ ದೇಶ ವಿದೇಶಗಳಿಂದ ಬರ್ತಕ್ಕಂತಹ ಜನರ ಆಧಾರವನ್ನು ಇಟ್ಕೊಂಡು ಇಲ್ಲಿ ಪರಿಕಲ್ಪನೆಗಳನ್ನು ರೂಪಿಸಲಾಗಿದೆ. ಅಂದರೆ ಇಂಥ ಸಮಯದಿಂದ ಇಂಥ ಸಮಯದವರೆಗೆ ಮಾತ್ರ ದರ್ಶನ ಇರುತ್ತೆ, ಹಾಗೆ ಸರತಿ ಸಾಲಿನಲ್ಲಿ ಬರಬೇಕು, ಮುನ್ನೂರು ರೂಪಾಯಿ ಇರ್ಬೋದು, ಸಾವಿರ ರೂಪಾಯಿ ಇರ್ಬೋದು. ಸೊ ಇವೆಲ್ಲವೂ ಕೂಡ ಗೋಲ್ಡನ್ ಟಿಕೆಟ್ಗಳು. ಈ ರೀತಿಯ ಪರಿಕಲ್ಪನೆಗಳನ್ನ ನಾವು ಇಲ್ಲಿ ಗಮನಿಸ್ಬೋದು.
ಇನ್ನು ಈ ಪರಿಕಲ್ಪನೆಗಳು ಏನಿವೆ, ಇವುಗಳು ಒಂದೇ ರೀತಿಯ ಆಧಾರವನ್ನು ಇಟ್ಕೊಂಡಿರೋಲ್ಲ. ಅವ್ರದ್ದೇ ಆದಂತಹ ಒಂದೊಂದು ಉದ್ದೇಶಗಳ ಆಧಾರದ ಮೇಲೆ ಯಾವುದೇ ಸಿದ್ಧಾಂತಗಳು ರೂಪುಗೊಂಡಿರ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಉದಾಹರಣೆಗಾಗಿ ಬಡತನವನ್ನು ಗಮನಿಸಿದಾಗ ಬಡತನ ಅಂತಕ್ಕಂಥದ್ದು ಅವರ ಆದಾಯದ ಮೇಲೆ ಯಾವಾಗಲೂ ಕೂಡ ನಿರ್ಧರಿಸೋದಕ್ಕಾಗಲ್ಲ. ಬದಲಾಗಿ ಕೆಲವರು ಸುಳ್ಳು ಸುಳ್ಳು ಆಧಾರಗಳನ್ನು ಕೊಡ್ಬೋದು, ಅಂತಹ ಸನ್ನಿವೇಶಗಳು ಕೂಡ ಇರ್ತವೆ. ಸೊ ಹಾಗಾಗಿ ಸರ್ಕಾರದಿಂದ ಸಮೀಕ್ಷೆಗಳು ಇನ್ನಿತರ ಪರಿಕಲ್ಪನೆಗಳನ್ನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳನ್ನು ಆಧಾರವಾಗಿಟ್ಕೊಂಡು ನಾವು ಗಮನಿಸ್ಬೋದು. ಇದರಿಂದ ಏನಾಗುತ್ತಪ್ಪ ಅಂದರೆ, ಯಾವುದೇ ಒಂದು ಪರಿಕಲ್ಪನೆಯನ್ನು ರೂಪಿಸ್ತಕ್ಕಂಥ ಸಂದರ್ಭದಲ್ಲಿ ಸಂಶೋಧಕರಿಗೆ ತಮ್ಮದೇ ಆದಂತಹ ಒಂದು ವ್ಯವಸ್ಥೆಗಳು ರೂಪುಗೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಊಹೆಗಳು ಇವೆಲ್ಲವೂ ಕೂಡ ಒಂದು ವ್ಯವಸ್ಥೆ ಆಗುತ್ತೆ. ಈಗ ಪರಿಕಲ್ಪನೆಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಹಾಗಾದರೆ ಪರಿಕಲ್ಪನೆ ಅಂದರೆ ಏನು ಅಂತ ನೋಡೋದಾದರೆ, ಪ್ರಮುಖವಾಗಿ ಯಾವುದೇ ಒಬ್ಬ ವ್ಯಕ್ತಿ ತನ್ನ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ವಿಶೇಷವಾಗಿ ಸಂಶೋಧನೆಯಲ್ಲಿ ಬಳಸ್ತಕ್ಕಂತಹ ಒಂದು ವ್ಯವಸ್ಥೆ. ಅಂದರೆ ಭವಿಷ್ಯದಲ್ಲಿ ಹೀಗೆಯೇ ಇರಬಹುದು ಅಥವಾ ನಾಳೆ ಭೂಕಂಪ ಆಗಬಹುದು, ಆಗದೇನೂ ಇರಬಹುದು. ಈಗ ಉದಾಹರಣೆಗೆ ಒಂದು ಸುದ್ದಿ ಬಂತು ಅಂತ ಇಟ್ಕೊಳ್ಳಿ, ನಾಳೆ ಭೂಕಂಪ ಆಗುತ್ತೆ ಐದು ಗಂಟೆ ಐದು ನಿಮಿಷ ಸಂಜೆ ಅಂತ. ಆಗೋದಿಲ್ಲ, ನೀವು ಜಸ್ಟ್ ಉದಾಹರಣೆಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಆಗುತ್ತೆ ಅಂತ ಇಟ್ಕೊಳ್ಳಿ. ಆವಾಗ ವಿಭಿನ್ನವಾದ ಕಲ್ಪನೆಗಳು, ಪರಿಕಲ್ಪನೆಗಳು ಬರ್ತವೆ. ಕೆಲವರು ಆಗುತ್ತೆ ಅಂತ ಹೇಳ್ತಾರೆ, ಇನ್ನು ಕೆಲವರು ಆಗಲ್ಲ ಅಂತ ಹೇಳ್ತಾರೆ. ಆಗುತ್ತೆ ಅನ್ನೋದಕ್ಕೂ ಕಾರಣ ಕೊಡ್ತಾರೆ, ಆಗಲ್ಲ ಅನ್ನೋದಕ್ಕೂ ಕಾರಣ ಕೊಡ್ತಾರೆ. ಸೊ ಈ ಎಲ್ಲ ಆಧಾರವನ್ನು ಇಟ್ಕೊಂಡು ಪರಿಕಲ್ಪನೆಗಳನ್ನು ಬಳಸ್ಕೊಂಡು ನಾವು ಈ ಕಲ್ಪನೆಗಳಿಗೆ ಬರ್ಬೋದು. ಈ ಮೂಲಕ ನಾವು ಊಹೆ ಮಾಡ್ಬೋದು, ಆಗುತ್ತೋ ಆಗಲ್ವೋ. ಈಗ ಉದಾಹರಣೆಗೆ ಯಾವುದೋ ಒಬ್ಬ ಸಂಶೋಧಕ ಹೋಗ್ತಾ ಇದ್ದಾರೆ ಸಂಶೋಧನೆ ಮಾಡೋದಕ್ಕೆ. ಅವರು ಸಂಶೋಧನೆ ಮಾಡೋದಕ್ಕೆ ಆಯ್ಕೆ ಮಾಡ್ಕೊಂಡಿರ್ತ ವಿಷಯದ ಮೇಲೆ ಅವರೊಂದು ಭವಿಷ್ಯದ ಒಂದು ಲೇಖನವನ್ನು ಬರೀತಾರೆ. ಅದು ಒಂದು ಪೇಜು, ಒಂದೂವರೆ ಪೇಜ್ ಇರ್ಬೋದು ಆ ಲೇಖನ. ಆ ಲೇಖನವನ್ನು ಇಟ್ಕೊಂಡು ಅವ್ರು ಹೋಗಿರ್ತಾರೆ. ಹಾಗೆ ಅವರು ಪ್ರಶ್ನಾವಳಿಗಳನ್ನು ಸಿದ್ಧತೆ ಮಾಡ್ಕೊಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಪ್ರಶ್ನಾವಳಿ ಅಂದರೆ ಏನು, ಅದರ ಬಗ್ಗೆ ನಿಮ್ಮ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಸೊ ಈ ಪ್ರಶ್ನಾವಳಿಗಳನ್ನು ತಯಾರಿ ಮಾಡ್ಕೊಂಡು ಹೋದಾಗ ಅವರಿಗೆ ಒಂದಿಷ್ಟು ಮಾಹಿತಿಗಳನ್ನು ನೀಡೋದಕ್ಕೂ ಕೂಡ ಸಾಧ್ಯವಾಗುತ್ತೆ.
ಇನ್ನು ಪರಿಕಲ್ಪನೆಗಳಿಗೆ ಒಂದಿಷ್ಟು ಗುಣಲಕ್ಷಣಗಳು ಕೂಡ ಇವೆ. ಅವೇನಪ್ಪ ಅಂದರೆ, ಪ್ರಮುಖವಾಗಿ ಸಂಶೋಧಕರು ಅಲ್ಲಿಗೆ ಹೋಗಿ ಮಾಹಿತಿಯನ್ನು ಸಂಗ್ರಹಿಸ್ತಕ್ಕಂಥ ಸಂದರ್ಭದಲ್ಲಿ ಅವರು ವೀಕ್ಷಣೆ ಮಾಡ್ತಕ್ಕಂಥದ್ದನ್ನು ಅಲ್ಲಿ ದಾಖಲು ಮಾಡಬೇಕಾಗತ್ತೆ. ಹಾಗೆ ಒಂದು ಅಂಕಿಅಂಶಗಳ ಆಧಾರದ ಮೇಲೂ ಕೂಡ ಇಲ್ಲಿ ಪರಿಕಲ್ಪನೆಗಳು ರೂಪುಗೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಸಿದ್ಧಾಂತದ ಒಂದು ಇಂಜಿನ್ ಆಗಿ ಪರಿಕಲ್ಪನೆ ಕಾರ್ಯನಿರ್ವಹಿಸುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ನೆನ್ಪಿಟ್ಕೊಳ್ಳಿ. ನಿಮಗೆ ಒಂದು ಅಂಶ ನೆನ್ಪಿಡಬೇಕು, ಸಂಶೋಧನೆ ಮಾಡೋದಕ್ಕೆ ಸುಮ್ಮ ಸುಮ್ಮನೆ ಸಾಧ್ಯವಾಗಲ್ಲ. ಈ ಎಲ್ಲ ಅಂಶಗಳನ್ನು ಆಳವಾಗಿ ಅಧ್ಯಯನ ಮಾಡಿದ್ರೆ ಮಾತ್ರ ನಾವು ತಿಳಿಯೋದಕ್ಕೆ ಸಾಧ್ಯವಾಗುತ್ತೆ. ಈ ಸಂಚಿಕೆಯನ್ನು ಕೂಡ ಕೇಳಿಸ್ಕೊಳ್ಳಿ. ಹಾಗೆ ನೀವು ಕೂಡ ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ನಮಗೂ ಕೂಡ ನೀವು ಕೊಡ್ಬೋದು. ಅದನ್ನು ಕೂಡ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಅಳವಡಿಸ್ಕೊಳ್ತೀವಿ. ಸೊ ಹಾಗೆ ಒಬ್ಬರಿಂದ ಒಬ್ಬರು ಮಾಹಿತಿಯನ್ನು ಸಂಗ್ರಹಿಸೋದು, ಕಲಿಯೋದು ಇದ್ದೇ ಇರುತ್ತೆ. ಯಾರು ಕೂಡ ಶ್ರೀಮಂತರಲ್ಲ, ಯಾರು ಕೂಡ ದೊಡ್ಡವರಲ್ಲ. ಯಾಕೆಂದರೆ ಕಲಿಕೆ ಅನ್ನೋದು ಸಾಯೋವರೆಗೂ ಇದ್ದೇ ಇರುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ನೆನ್ಪಿಟ್ಕೋಬೇಕು. ಇಲ್ಲಿ ಪ್ರಮುಖವಾಗಿ ಸಂಶೋಧನೆಯಲ್ಲಿ ಸಂಶೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಊಹೆಗಳಲ್ಲಿ ಪ್ರಮುಖವಾಗಿ ಅಸ್ಥಿರ, ಅವಲಂಬಿತ ಅಸ್ಥಿರ ಇದನ್ನು ಗಮನಿಸಬೇಕು. ಅಸ್ಥಿರ ಅಂದರೆ ಅಸ್ತಿತ್ವದಲ್ಲಿ ಇರ್ತಕ್ಕಂಥದ್ದು, ಅವಲಂಬಿತ ಅಸ್ಥಿರ ಅಂದರೆ ಇದು ಪ್ರಮುಖವಾಗಿ ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿರ್ತಕ್ಕಂಥದ್ದು. ಇನ್ನು ಸ್ವತಂತ್ರ ಅಸ್ಥಿರ ಅಂದರೆ ಯಾವುದೇ ಒಂದು ಚೌಕಟ್ಟಿಗೆ ಆಧಾರವಾಗಿಲ್ಲದೆ ಸ್ವತಂತ್ರವಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಈಗ ಉದಾಹರಣೆಗೆ ಒಬ್ಬರು ಒಂದು ಡ್ರಿಂಕ್ಸ್ ಎಲ್ಲ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಆ ಡ್ರಿಂಕ್ಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಸ್ನೇಹಿತರು ಸೇರಿಕೊಂಡು ಅವರಿಗೆ ಬಲವಂತ ಮಾಡಿ ಹೆಚ್ಚಾಗಿ ಡ್ರಿಂಕ್ಸನ್ನು ಮಾಡಿಸ್ತಾರೆ. ಇದು ಅವಲಂಬಿತ ಅಸ್ಥಿರ. ಅಥವಾ ಅವರೇ ಸ್ವತಂತ್ರವಾಗಿ ನನಗೆ ಇಷ್ಟು ಬೇಕು ಅಂತ ಅವರು ಸೇವನೆ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದು ಸ್ವತಂತ್ರ ಅಸ್ಥಿರ. ಇದು ಸ್ವತಂತ್ರವಾಗಿ ಅವರೇ ಮಾಡಿಕೊಂಡಿದ್ದು. ಅವಲಂಬಿತ ಅಸ್ಥಿರ ಅಂದರೆ ಇನ್ನೊಬ್ಬರು ಹೇಳಿದಕ್ಕೆ ಅವರು ಮಾಡಿದ್ದು. ಹಾಗೆಯೇ ನಾವು ಸಂಶೋಧನೆಯಲ್ಲೂ ಕೂಡ ಸ್ವತಂತ್ರವಾಗಿ ಸಂಶೋಧನೆ ಮಾಡೋದು ಇದೆ, ಅವಲಂಬಿತವಾಗಿ ಸಂಶೋಧನೆ ಮಾಡೋದು ಇದೆ. ಅಂದರೆ ಈ ಉದಾಹರಣೆಗೆ ನಾನು ಸಂಶೋಧನೆ ಮಾಡ್ತಾ ಇರ್ತೀನಿ, ನಮ್ಮ ಕೇಳುಗರು ಯಾರಿಗಾದ್ರೂ ನಾನು ಕೊಡ್ತೀನಿ, ನೀವು ಮಾಡ್ಕೊಬನ್ನಿ, ನಾನು ನನ್ನ ಹೆಸರು ಹಾಕೊಳ್ತೀನಿ ಅಂತ. ಅಂದರೆ ಅದು ಅವರಿಗೆ ನಾವು ಯಾರಿಗೂ ಕೂಡ ಹೇಳಿರಲ್ಲ.
ಬದಲಾಗಿ ನಮ್ಮ ಪರ್ಸ್ನಲ್ ಆಗಿ ನಾವು ಇಟ್ಕೊಂಡಿರ್ತೀವಿ ಆ ವಿಷಯವನ್ನು. ಅಂದರೆ ನೀವು ಸಂಶೋಧನೆ ಮಾಡಿದ್ದು ನಾನೇ ಅಂತಾನೆ ಅಲ್ಲಿ ನಾನು ಹೇಳ್ಕೊಳ್ತೀನಿ ಹೊರತು ಬೇರೆಯವರು ಸಂಶೋಧನೆ ಮಾಡಿದ್ದು ಅಂತ ನಾನು ಹೇಳಲ್ಲ. ಇದು ಒಂದು ಅಸ್ಥಿರ ಮತ್ತು ಸ್ವಾತಂತ್ರ್ಯ ಮತ್ತು ಅವಲಂಬಿತ ಸ್ವತಂತ್ರ ಅವಲಂಬಿತ ಅಂತಕ್ಕಂತಹ ಒಂದು ವ್ಯವಸ್ಥೆಯನ್ನು ಇಲ್ಲಿ ಪರಿಕಲ್ಪನೆಗಳಲ್ಲಿ ಗಮನಿಸ್ತೇವೆ. ಇನ್ನು ಇವುಗಳನ್ನು ಪರಿಕಲ್ಪನೆಗಳು, ಕಲ್ಪನೆಗಳನ್ನು ಹಲವಾರು ವಿಧಗಳಲ್ಲಿ ವರ್ಗೀಕರಿಸಬಹುದು. ಉದಾಹರಣೆಗಾಗಿ ನೋಡೋದಾದರೆ ಸಂಖ್ಯಾಶಾಸ್ತ್ರದ ಆಧಾರದ ಮೇಲೆ ನೋಡೋದಾದರೆ ಸರಳ ಕಲ್ಪನೆ ಅಂದರೆ ಇದು ಪ್ರಮುಖವಾಗಿ ಸರಳವಾಗಿ ಯೋಚಿಸ್ತಕ್ಕಂತಹ ವ್ಯವಸ್ಥೆಯಾಗಿ ನಾವು ರೂಪಿಸ್ತೇವೆ. ಅಂದರೆ ಸರಳವಾಗಿ, ಎಲ್ಲೂ ಕೂಡ ಕಷ್ಟಪಡುವಂಥ ಅವಶ್ಯಕತೆ ಇಲ್ಲ. ನಾವು ಸರಳವಾಗಿ ಯೋಚಿಸೋದರ ಮೂಲಕ ಯಾವುದೋ ಒಂದು ವಿಷಯವನ್ನು ಆಳವಾಗಿ ಅಧ್ಯಯನ ಮಾಡೋದಕ್ಕೂ ಕೂಡ ಇದು ಪ್ರಯೋಜನಕಾರಿಯಾಗುತ್ತೆ. ಇನ್ನು ಪ್ರಮುಖವಾಗಿ ಸಂಕೀರ್ಣ ಕಲ್ಪನೆಗಳು. ಸಂಕೀರ್ಣ ಕಲ್ಪನೆಗಳು ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಅಸ್ತಿತ್ವದಲ್ಲಿರ್ತಕ್ಕಂತಹ ಕಲ್ಪನೆಗಳನ್ನು ಆಧಾರವಾಗಿಟ್ಟುಕೊಂಡು ನಾವು ಅಧ್ಯಯನ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನು ಸಂಕೀರ್ಣ ಕಲ್ಪನೆಗಳು, ಸಂಕೀರ್ಣ ವ್ಯವಸ್ಥೆಗಳು, ಸಂಕೀರ್ಣ ಕಲ್ಪನೆಗಳು ಅಂತ ನಾವು ಹೇಳ್ತೇವೆ. ಅಂದರೆ ಇಲ್ಲಿ ಎರಡಕ್ಕಿಂತ ಹೆಚ್ಚು ಪರಿಕಲ್ಪನೆಗಳನ್ನು ಆಧಾರವಾಗಿಟ್ಕೊಂಡು ನಾವಿಲ್ಲಿ ಅಧ್ಯಯನಕ್ಕೊಳಪಡಿಸ್ತೀವಿ. ಇದನ್ನು ಗಮನದಲ್ಲಿಟ್ಕೋಬೇಕು. ಇಂತಹ ಅಂಶಗಳೇನಿರ್ತವೆ ಇವು ಸಂಶೋಧನೆಗೆ ಪ್ರಮುಖವಾದಂತಹ ಕೈಗನ್ನಡಿಯಾಗಿ ನಿಲ್ತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಇನ್ನು ಸಂಖ್ಯಾಶಾಸ್ತ್ರದಲ್ಲಿಯೂ ಕೂಡ ಪರಿಕಲ್ಪನೆಗಳನ್ನು ಗಮನಿಸ್ತೇವೆ. ಅವುಗಳಲ್ಲಿ ಪ್ರಮುಖವಾದವು ಅಂದರೆ ಶೂನ್ಯ ಪರಿಕಲ್ಪನೆ. ಇದು ಹೇಗಪ್ಪ ಅಂದರೆ ಯಾವುದೇ ಒಂದು ವಿಷಯದ ಬಗ್ಗೆ ಸಂಬಂಧಿತ ವಿಷಯ ಏನಾದರೂ ಸುಳ್ಳಾದರೆ ಅದನ್ನು ಶೂನ್ಯ ಪರಿಕಲ್ಪನೆ ಅಂತ ಹೇಳ್ತೇವೆ. ಅಂದರೆ ಅಲ್ಲಿ ಏನೂ ಸಂಬಂಧ ಇಲ್ಲ ಅಂತಕ್ಕಂಥದ್ದು. ಅದಕ್ಕೆ ಒಂದು ಉದಾಹರಣೆ ಕೊಡಬೇಕನ್ನಪ್ಪ ಅಂದರೆ, ಇವತ್ತು ನಿಮ್ಮ ಮನೆಯಲ್ಲಿ ತುಂಬ ಒಂದು ಚಳಿ ವಾತಾವರಣ ಇದೆ ಅಂತ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ, ಕೇಳುಗರ ಮನೆಯಲ್ಲಿ ಇದೆ ಅಂತ ಇಟ್ಕೊಳ್ಳಿ. ಈಗ ನಾನು ಏನು ಹೇಳ್ಬೋದು, ಇಲ್ಲಿಂದ ನಾನು ಎಲ್ಲೋ ಇದ್ದೀನಿ, ಸೊ ಅದು ಬೇರೆ ವಿಷಯ. ನಾನು ಎಲ್ಲೇ ಇದ್ದೀನಿ, ಎಲ್ಲಿಂದನೂ ನಾನು ಕುಳಿತುಕೊಂಡು ನಿಮಗೆ ಹೇಳ್ಬೋದು ನಿಮ್ಮ ಮನೆಯಲ್ಲಿ ಚಳಿ ಇಲ್ಲ, ಬಿಸಿಲಿದೆ ಅಂತ. ಅದು ಸುಳ್ಳಾಗುತ್ತೆ.
ಅದು ನಮಗೆ ಸಂಬಂಧ ಇರಲ್ಲ. ಅಂದರೆ ನಿಮ್ಮಲ್ಲಿ ಮಳೆ ಇರುತ್ತೆ, ಚಳಿ ಇರುತ್ತೆ, ಎಲ್ಲ ಇರುತ್ತೆ, ಬಟ್ ನನಗೆ ಗೊತ್ತಿರಲ್ಲ, ನಾನೇನೋ ಒಂದು ಹೇಳಿರ್ತೇನೆ. ಹಾಗೆ ಏನೋ ಒಂದು ಹೇಳ್ತಕ್ಕಂಥದ್ದು ಸಂಬಂಧ ಇಲ್ಲದೆ ಇರ್ತಕ್ಕಂತಹ ವಿಷಯಕ್ಕೆ ಒಂದು ಆಧಾರವಾಗುತ್ತೆ. ಇದರಿಂದ ಸಂಬಂಧದ ವಿಷಯಗಳು ಮರೆಯಾಗ್ತಕ್ಕಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ಈ ಕಲ್ಪನೆಯಲ್ಲಿ ಗಮನಿಸ್ತೇವೆ. ಇದು ಶೂನ್ಯ, ಡಿಫಾಲ್ಟ್ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದಂಥ ವಿಷಯ. ಸಂಖ್ಯಾಶಾಸ್ತ್ರದಲ್ಲಿ ಇದು ಬರ್ತಕ್ಕಂಥದ್ದು. ಇನ್ನು ಈ ಶೂನ್ಯ ಪರಿಕಲ್ಪನೆಯನ್ನ ನಾವು ತಳ್ಳಿ ಹಾಕ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಏನೂ ಕೂಡ ಇರೋದಿಲ್ಲ, ಒಂದು ವಿರೋಧಾಭಾಸ. ಈಗ ವ್ಯಾಯಾಮ ಮಾಡ್ತಾ ಇದ್ದಾರೆ, ವ್ಯಾಯಾಮ ಮಾಡ್ತಕ್ಕಂಥ ಗುಂಪು ಬೇರೆ, ಮಾಡದೇ ಇರ್ತಕ್ಕಂಥ ಗುಂಪು ಕೂಡ ಬೇರೆನೇ ಇರುತ್ತೆ. ಹಾಗೆ ಒಂದು ಊಟ ಊಟ ಮಾಡದೇ ಇರ್ತಕ್ಕಂಥ ಗುಂಪು ಬೇರೆ, ಊಟ ಮಾಡ್ತಾ ಇರ್ತಕ್ಕಂಥ ಗುಂಪು ಕೂಡ ಬೇರೆನೇ ಇರುತ್ತೆ. ಹಾಗೆ ನಮ್ಮ ಪರಿಕಲ್ಪನೆಗಳು ಕೂಡ ಒಂದಕ್ಕೊಂದು ಸಂಬಂಧ ಇಲ್ಲದೆ ಇರ್ತಕ್ಕಂತಹ ರೀತಿಯಲ್ಲಿ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ಗಮನಿಸ್ಬೋದು.
Low battery, please charge.
ಇನ್ನು ಡೈರೆಕ್ಷನ್ ಪರಿಕಲ್ಪನೆಗಳು ಅಂದರೆ ಈ ಒಂದು ಉದ್ದೇಶ ಇರುತ್ತೆ. ಒಂದು ಪರಿಕಲ್ಪನೆ ರೂಪುಗೊಳ್ಳಬೇಕು ಅಂದರೆ ಅವುಗಳಿಗೆ ಆದಂತಹ ಪುರಾವೆಗಳು ಎಲ್ಲವೂ ಕೂಡ ಲಭ್ಯ ಇರುತ್ತೆ. ಮತ್ತು ಹಿಂದಿನ ಅಂಶಗಳನ್ನು ಆಧಾರವಾಗಿಟ್ಕೊಂಡು ಹಿಂದೆ ಯಾರಾದರೂ ಸಂಶೋಧನೆ ಮಾಡಿದಾರಾ ಈ ವಿಷಯದ ಬಗ್ಗೆ ಅಂತ ನಾವು ತಿಳ್ಕೊಂಡು ಒಂದು ಸಿದ್ಧಾಂತವನ್ನು ರೂಪಿಸ್ತಕ್ಕಂತಹ ವ್ಯವಸ್ಥೆಯನ್ನು ಇದು ನಿರ್ದೇಶಿತ ಪರಿಕಲ್ಪನೆಗಳು. ಅಂದರೆ ನಮಗೆ ನಿರ್ದೇಶನ ನೀಡ್ತಾರೆ, ಆ ನಿರ್ದೇಶಿತ ಪರಿಕಲ್ಪನೆಗಳ ಆಧಾರದ ಮೇಲೆ ನಾವು ಸಿದ್ಧಾಂತಗಳನ್ನು ರೂಪಿಸ್ಬೋದು.
Low battery, please charge.
ನಮಗೆ ತಿಳಿಸಿದಂತಹ ಆಧಾರದ ಮೇಲೆ ಇಲ್ಲಿ ಸಿದ್ಧಾಂತಗಳು ರೂಪುಗೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ. ಇನ್ನು ಮತ್ತೊಂದು ಅಂಶ ಏನಪ್ಪಾ ಅಂದರೆ ಇದರಲ್ಲಿ ನಿರ್ದೇಶಿತವಲ್ಲದ ಪರಿಕಲ್ಪನೆಗಳು. ಅಂದರೆ ಇಲ್ಲಿ ಯಾರು ಕೂಡ ನಿರ್ದೇಶನ ಮಾಡೋದಿಲ್ಲ, ಬದಲಾಗಿ ಮತ್ತೆ ಯಾವುದೇ ಪುರಾವೆಗಳು ಕೂಡ ಇರೋದಿಲ್ಲ. ಪುರಾವೆಗಳಿದ್ದರೂ ಕೂಡ ಅದು ಫಲಿತಾಂಶವನ್ನು ಕೊಟ್ಟಿರೋದಿಲ್ಲ. ಅಂಥ ಸಂದರ್ಭದಲ್ಲಿಯೂ ಕೂಡ ಈ ಪರಿಕಲ್ಪನೆಗಳು ತಮ್ಮದೇ ಆದಂತಹ ಹೊಸ ಹೊಸ ಆಧಾರದ ಮೇಲೆ ರೂಪುಗೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ.
Low battery, please charge.
ಇಲ್ಲಿ ಪ್ರಮುಖವಾಗಿ ಆಗ್ತಕ್ಕಂಥದ್ದು ಏನಪ್ಪ ಅಂದರೆ, ಯಾವುದೇ ಒಂದು ವ್ಯವಸ್ಥೆ ತನ್ನದೇ ಆದಂತಹ ಹೊಸ ಹೊಸ ಆಯಾಮಗಳ ಮೇಲೆ ರೂಪುಗೊಳ್ಳುತ್ತೆ. ಆ ರೂಪುಗೊಳ್ತಕ್ಕಂತಹ ಸಂದರ್ಭದಲ್ಲಿ ತಮ್ಮದೇ ಆದಂತಹ ಹೊಸ ಹೊಸ ಆಲೋಚನೆಗಳನ್ನು ಹುಟ್ಟುಹಾಕಿ ಸಂಶೋಧಕರು ಸಂಶೋಧನೆ ಮಾಡಿರ್ತಾರೆ. ಆ ಸಂಶೋಧನೆ ಆಧಾರರಹಿತವಾಗಿರುತ್ತೆ, ಅಲ್ಲಿ ಏನೂ ಕೂಡ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಆಧಾರರಹಿತವಲ್ಲದ ಅಂದರೆ ನಿರ್ದೇಶಿತವಲ್ಲದ ಪರಿಕಲ್ಪನೆಗಳು ರೂಪುಗೊಳ್ತಕ್ಕಂಥದ್ದನ್ನು ಗಮನಿಸ್ತೇವೆ.
ಇನ್ನು ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಪರಿಕಲ್ಪನೆಗಳು ಎರಡೂ ಸಂಚಿಕೆಯಲ್ಲಿ ತಿಳಿಸಿದಂತೆ ಬಹಳ ಪ್ರಯೋಜನಕಾರಿ. ಹಾಗೆ ಒಂದು ವ್ಯಕ್ತಿಗೆ ತನ್ನ ಸಂಶೋಧನೆಯ ಬಗ್ಗೆ ಆಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾವ ಯಾವ ಸಂಶೋಧನಾ ವಿಧಾನಗಳನ್ನು ಬಳಸ್ಕೋಬೇಕು ಅಂತಕ್ಕಂತಹ ಪರಿಕಲ್ಪನೆಯನ್ನು ಮೂಡಿಸೋದಕ್ಕೂ ಕೂಡ ಈ ಸಂಶೋಧನೆಗಳು ಸಹಾಯಕವಾಗುತ್ತೆ. ಸೊ ಹಾಗಾಗಿ ಸಂಶೋಧನೆಗಳು ಹೇಗಾಗಬೇಕು, ಹೇಗೆ ರೂಪುಗೊಳ್ಳಬೇಕು, ಅವುಗಳು ಸಿದ್ಧಾಂತಗಳಿಗೆ ಯೋಗ್ಯವಾಗಿವೆಯೇ ಅಂತಕ್ಕಂತಹ ಪರಿಕಲ್ಪನೆಗಳನ್ನು ಕೂಡ ವ್ಯಕ್ತಿ ಯೋಚಿಸಬೇಕಾಗುತ್ತೆ. ಇನ್ನು ಯಾವುದೇ ಒಂದು ಸರ್ಕಾರದ ಯೋಜನೆ ಸರಿಯಾಗಿ ರೂಪುಗೊಳ್ಳಬೇಕು ಅಂದರೆ ಅಲ್ಲೂ ಕೂಡ ಪರಿಕಲ್ಪನೆಗಳು, ಸಂಶೋಧನೆಗಳು ನಡೀತಾನೆ ಇರ್ತವೆ. ಆ ಸಂಶೋಧನೆ ಆರಂಭ ಆಗಬೇಕು ಅಂದರೆ ಇಲ್ಲಿ ಊಹೆ ಕೂಡ ಇದ್ದೇ ಇರುತ್ತೆ. ಈ ಎಲ್ಲ ಅಂಶಗಳನ್ನು ಆಧಾರವಾಗಿಟ್ಕೊಂಡು ಈ ವಿಷಯವನ್ನು ನೀವು ಅಧ್ಯಯನ ಮಾಡಬೇಕಾಗತ್ತೆ. ಸೊ ಇನ್ನೂ ಏನಾದರೂ ಇದ್ರ ಬಗ್ಗೆ ಸಂಶಯ ಇತ್ತು ಅಂತಂದರೆ ನೀವು ಕಾಮೆಂಟ್ ಮುಖಾಂತರ ಕೇಳ್ಬೋದು. ನಾನು ಅದಕ್ಕೆ ನಿಮಗೆ ಸೂಕ್ತವಾದ ಮಾಹಿತಿಯನ್ನು ಮತ್ತೊಂದು ಸಂಚಿಕೆಯಲ್ಲಿ ನಿಮಗೆ ನೀಡ್ತೀನಿ. ಸೊ ಈವರೆಗೆ ಕಾರ್ಯಕ್ರಮವನ್ನು ಆಲಿಸಿದ ನಮ್ಮೆಲ್ಲ ಕೇಳುಗ ಬಂಧುಗಳಿಗೆ ಪ್ರೀತಿಯ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅದಕ್ಕೂ ಮೊದಲು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ಈ ವಿಡಿಯೋವನ್ನು ನೋಡಿ, ಹಾಗೆ ಮಾಹಿತಿಯನ್ನು ಕೇಳಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್.